ಎಷ್ಟು ಅಭಿಮಾನಿಗಳಿದ್ದಾರೆ?
ನನಗೆ ಅಂತ ಇವಾಗ ಬಿಗ್ ಬಾಸ್ ಆಚೆ ಬಂದು ಅವ್ರು ಅಷ್ಟಕ್ಕಷ್ಟು ಜನದಲ್ಲಿ 80% ಜನ ನನಗೋಸ್ಕರ, ನನ್ಗೆ ಹೊಡೆಯೋಕ್ಕೋಸ್ಕರನೇ ಬಂದಿದ್ದು. ನಾನು ಮೇಲೆ ಅವ್ರಿಗೆ ಸಿಟ್ಟಿರ್ಲಿಲ್ಲ ಅಂದರೆ ಅಷ್ಟು ಜನ ಸೇರ್ತಾ ಇರಲಿಲ್ಲ ಬಿಗ್ ಬಾಸ್ ಮನೆ ಆಚೆ. ಅಲ್ಲಿ ಬಂದಿದ್ರಲ್ಲಿ 80% ನನಗೋಸ್ಕರ, ಬರೀ ನನ್ನ ಫೋಟೋ ಹಿಡ್ಕೊಂಡು, ನಾಯಿ ಮರಿ ಇಟ್ಕೊಂಡು, ಬರೀ ಅದು ನನಗೋಸ್ಕರನೇ ಬಂದಿದ್ದು. ಅದಕ್ಕೆ ನನಗೆ ಹೆಮ್ಮೆ ಇದೆ. ಅಷ್ಟು ಜನದ ಮುಂದೆನೂ ಒಬ್ಬನೇ, ಯಾವ ಸೆಕ್ಯೂರಿಟಿ ಇಲ್ಲ, ಒಳಗಡೆ ಇರೋರು ಹೋಗ್ಬೇಡಿ ಹೋಗ್ಬೇಡಿ, 2 ಅವರು ಜನ ಖಾಲಿ ಆಗೋರ್ಗು ಹೋಗ್ಬೇಡಿ ಹೋಗ್ಬೇಡಿ ಅಂದರು. ಅಷ್ಟು ಜನ ಮುಂದೆನೂ ಒಬ್ಬನೇ ಕಾರಲ್ಲಿ ಆಚೆ ಬರ್ತೀನಿ. ಇದು ನನ್ನ ಮೀಟರ್.
ಅಲ್ಲೇ ಏನಾದ್ರು ಡಾಗ್ ಸತೀಶಿಗೆ ಹೊಡೆದಿದ್ರೆ ಏನ್ ಮಾಡ್ತಿದ್ರೆ?
ಬಿಡಿ, ಅದು ಇಲ್ಲಿ ಕ್ಯಾಮ್ರಾ ಆಫ್ ಮಾಡಿ ಹೇಳ್ತೀನಿ.
ಪರವಾಗಿಲ್ಲ ಹೇಳಿ, ನಾವು ಕಟ್ ಮಾಡ್ಕೋತೀವಿ ಬೇಕಾದ್ರೆ.
ಆಫ್ ಮಾಡಿ ಹೇಳ್ತೀನಿ. ಆಫ್ ಆದ್ಮೇಲೆ ಹೋಗ್ಬೇಕಾದ್ರೆ ಹೇಳ್ತೀನಿ.
ಒಂದ್ ವೇಳೆ Dog Sathish ಅವ್ರ ಮೈ ಮುಟ್ಟಿದ್ರೆ ಏನಾಗದು ಅಂತ?
ಮೇಡಮ್, ಇವತ್ತವರೆಗೂ MLC ವರ್ಗೂ ಕೇಸ್ ಹಾಕಿದ್ದೀನಿ, ACP DCP ಮೇಲೆ ಕೇಸ್ ಹಾಕಿದ್ದೀನಿ. ಅಷ್ಟು ದೊಡ್ಡ ಮನುಷ್ಯರು ಎದುರಾಕೊಂಡು ಗೆದ್ದಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಬಾಯ್ ಬಿಟ್ರೆ ಬಂಡಲ್ ಅಂತಲ್ಲ.
ಅನ್ಕೊಳ್ಳಿ ಬಿಡಿ, ನನಗೇನು ಅನ್ಕೊಳ್ಳಿ.
ನೀವೇ ಒಂದ್ಸರಿ ಹೇಳ್ತೀರಾ, ನಾನು ಮತ್ತೆ CM DCM ಒಂದ್ ಕಡೆ ಹೋದಾಗ ನಾನು CM ಒಟ್ಟಿಗೆ ಮಲ್ಗಿದ್ವಿ, DCM ಮಲ್ಗೋ ಜಾಗದಲ್ಲಿ ನಮ್ ನಾಯಿ ಮಲ್ಗಿತ್ತು ಅಂತ.
ಯಾಕೆ ಇಲ್ಲದೆ ಇರೋದೆಲ್ಲ ಹಬ್ಬಿಸ್ತೀರಾ? DCM CM ಜೊತೆ ಪಕ್ಕದಲ್ಲಿ ಮಲಗಿದ್ದೀನಿ ಅಂತ ಯಾವತ್ತು ಹೇಳಿದ್ದೀನಿ?
ಯಾವ್ದೋ ಇಂಟರ್ವ್ಯೂ ಹೇಳಿದೀರಾ ಅಂತ ಹೇಳಿ.
CM ರೂಮಲ್ಲಿ ಮಲಗಿದ್ದೀನಿ, DCM ರೂಮಲ್ಲಿ ನಾನು ನಾಯಿ ಮಲಗಿತ್ತು ಅಂತ ಹೇಳಿದ್ದೀನಿ. ಅದು ಬಳ್ಳಾರಿಲಿ. ಅದನ್ನು ವಿಡಿಯೋ ನೋಡೋಕ್ಕೆ ಕೆಪಾಸಿಟಿ ಇರಬೇಕು, ಚೆಕ್ ಮಾಡೋಕ್ಕೆ ಕೆಪಾಸಿಟಿ ಇರಬೇಕು. ಬಳ್ಳಾರಿ ಉತ್ಸವ್ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫುಲ್ ಹಾಕಿದ್ದೀನಿ. ಅದಕ್ಕೆ ಬಂದು VJ Manoj Basavesh Nagar side ಇರ್ತಾರೆ, ಅವರೇ ಸಾಕ್ಷಿ. ಅವ್ರನ್ನ ಬಂದು ನಾನು ರೀಲ್ಸ್ ಮಾಡೋಕ್ಕೆ ಕರ್ಕೊಂಡೋಗಿದ್ದೆ, ನನ್ನ ಮಗನೂ ಬಂದಿದ್ದ. ಅದು ಬಿಟ್ಟು 1-1.5 ಲಕ್ಷ ಜನ ಸೇರಿದ್ರು. ಮಂಗ್ಲಿ ಸಿಂಗರು ಹಿಂದಿನ ದಿವಸ ಬಂದಿದ್ರು. ಅವ್ರು ಬಂದು ಬೇರೆ ಕಡೆ ಎಲ್ಲೋ ಇದ್ರು. ನಮಗೆ ಬಂದು 4 ಪೊಲೀಸ್ ಜೀಪು, ಮುಂದೆ 2 ಹಿಂದೆ 2, ಅದನ್ನ ಮೆರವಣಿಗೆ ಮಾಡ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು CM ಮಲ್ಗೋ ರೂಮಲ್ಲಿ ನಮ್ಮನ್ನು ಮಲ್ಗಿಸಿದ್ರು. ಅಂದ್ರೆ ಅವ್ರು ಗೌರ್ಮೆಂಟ್ ಬಂಗ್ಲಾ ಇರುತ್ತಲ್ಲ, ಏನಂತಾರೆ ಅದಕ್ಕೆ? ಗೌರ್ಮೆಂಟ್ ಬಂಗ್ಲಾ ಏನ್ ಹೇಳ್ತಾರೆ ಅವ್ರು ಬಂದಾಗ ಹಾಲ್ಟ್ ಆಗೋದಕ್ಕೆ?
ಹೇಳಿ.
ಬರಲ್ಲ ಹೇಳಿ ಮೇಡಮ್, ನಿಮ್ಗೆ ಗೊತ್ತಾ? ಗೊತ್ತಿಲ್ವಾ? ನಿಮ್ಗೂ ಗೊತ್ತಿಲ್ವಾ?
ನೀವೇ ತಾನೇ ಸರ್ ಸ್ಟೇ ಆಗಿರೋದು, ನಮಗೆ ಗೊತ್ತಾ ಹೇಳಿ? ನೀವು ತಾನೇ ಸ್ಟೇ ಆಗಿರೋದ?
ಹಂಗಲ್ಲ, ಅದಕ್ಕೆ ಹೆಸರಿರುತ್ತಲ್ಲ, TB ತರ ಇನ್ನೊಂದೇನೋ ಅಂತಾರಲ್ಲ ಮೇಡಮ್, ಏನೋ ಅಂತಾರಲ್ಲ, ಅದೇನಂತಾರ ಅದಕ್ಕೆ?
ಸರ್ ನೀವಲ್ವಾ ಸರ್ ಸ್ಟೇ ಆಗಿರೋದ?
ನಾನ್ ಸ್ಟೇ ಆಗಿರೋದು 6 ವರ್ಷದ ಹಿಂದೆ ಮೇಡಮ್. ನನಗೆ ಇಂಗ್ಲಿಷ್ ಬರಲ್ಲ, ನನಗೆ ಇಂಗ್ಲಿಷ್ ಬರಲ್ಲ.
ಅದ್ನ ಇವಾಗ ಓಕೆ ಸರ್, ಬಟ್ ಇವಾಗ ನೀವು ಸ್ಟೇ ಆಗಿದ್ದೀರಾ, ಅದನ್ನೆಲ್ಲ ನೆನ್ಪಿಟ್ಕೊಂಡವ್ರು ಈಗ ಆ ರೆಸಾರ್ಟ್ ನೆನ್ಪಿರ್ಬೇಕಲ್ಲ ಸರ್.
ಹೌದು, ರಿಸಾರ್ಟ್ ಅಲ್ಲ ಮೇಡಮ್, ರಿಸಾರ್ಟ್ ಅಂತ ಯಾವತ್ತು ಹೇಳಿದೆ? ಗೌರ್ಮೆಂಟ್ ಬಂಗ್ಲಾ, ಗೌರ್ಮೆಂಟ್ ಅಲ್ಲಿ ಅವ್ರು ಬಂದು ಹಾಲ್ಟ್ ಆಗೋದು, ಗೌರ್ಮೆಂಟ್ ಅಫಿಷಿಯಲ್ಸ್ ಹಾಲ್ಟ್ ಆಗೋದು. CM ಬಂದಾಗ ಗೌರ್ಮೆಂಟ್ ಇದ್ರ ಇಲಾಖೆ ಕೆಲಸದ ಮೇಲೆ ಬಂದಾಗ ಎಲ್ಲಿ ಸ್ಟೇ ಆಗ್ತಾರೆ ಅಲ್ಲಿ. DCM ಯಾವ ರೂಮಲ್ಲಿ ಮಲಗ್ತಾರೆ ಅಲ್ಲಿ ನನ್ನ ನಾಯಿ ಮಲಗಿತ್ತು. ಅವ್ರ ಜೊತೆ ಪಕ್ಕ ಪಕ್ಕ ಅಲ್ಲ. ಅದೆಲ್ಲ ಯಾಕೆ ಎಕ್ಸ್ಟ್ರಾ ಸೇರಿಸಿ ಹೇಳ್ತಾ ಇದ್ದೀರಾ?
ನಾನ್ ಹೇಳಿದ್ದು ಅದ್ನೇ, DCM ರೂಮಲ್ಲಿ.
ನೀವು ಹೇಳಿದ ಎಕ್ಸ್ಟ್ರಾ ಸೇರಿಸಿ. ಇವತ್ತವರೆಗೂ ಯಾರೂ ಹಂಗೆ ಮಾಡಿಲ್ಲ. DCM ಪಕ್ಕನೇ ಮಲಗಿದ್ದೆ, DCM ಪಕ್ಕ ನಾನು ನಾಯಿ ಮಲಗಿತ್ತು ಅಂತ ಹೇಳಿಲ್ಲ, ಅವ್ರ ರೂಮಲ್ಲಿ ಅಂತ ಹೇಳಿರೋದು. ಅದು ಬಳ್ಳಾರಿ DCನ ಕೇಳಿ ಸಾಕ್ಷಿ, ಇಲ್ಲ VJ ಮನೋಜ್ನ ಕೇಳಿ ಸಾಕ್ಷಿ.
ಬಟ್ ಅಲ್ಲಿಗೆ ಯಾಕೆ ಸರ್ ನಿಮ್ಮನ್ನ ಸೇರಿಸ್ಕೋತಾರೆ ಅಂತ?
ಅಷ್ಟು ಜನ ಅಷ್ಟು ಜನ, ಅಷ್ಟು ಕ್ರೌಡ್, ಅಷ್ಟು ಫೇಮಸ್ ನಾನು. ಫಸ್ಟು ಇಂಟರ್ನ್ಯಾಷನಲ್ಲು, ಇವಾಗ ಕರ್ನಾಟಕ.
ನೀವೇ ಟೈಟಲ್ ಕೊಟ್ಕೊಂಡಿದ್ದ?
ನಾನೇ ಟೈಟಲ್ ಅಲ್ಲ, ಯಾಕೆ ವರ್ಲ್ಡಲ್ಲಿ ಈಗ ಇಲ್ಲಿರೋ ಆ್ಯಕ್ಟರು, ನಾನು ಆ ಬಂದಿರೋ ಚಾನಲ್ಗಳದ್ದು ಹೆಸರುಗಳು ಹೇಳ್ತೀನಿ, ಒಂದು ತೋರಿಸಿ ಇಲ್ಲಿರೋ ಸೂಪರ್ ಸ್ಟಾರ್ದಲ್ಲಿ ಆ ಚಾನಲ್ಗಳಲ್ಲಿ.
ಪಬ್ಲಿಸಿಟಿಗೋಸ್ಕರ Dog Sathish ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಪಬ್ಲಿಸಿಟಿ ಯಾವತ್ತು ಮಾಡಿದ್ದೀನಿ ನಾನು? ಎಲ್ಲ ಹೇಳೋದೆಲ್ಲ ನನಗೆ ನಿಜ, ನಂಬೋರು ನಂಬೋದು, ಬಿಟ್ರೋರು ಬಿಡ್ಬೋದು. ಅವ್ರು ಕಟ್ಕೊಂಡು ನನಗೇನಾಗಬೇಕು? ಅದನ್ನು ತಿಳ್ಕೊಳ್ಳೋಕ್ಕೂ ಯೋಗ್ಯತೆ ಇರಬೇಕು, ಯೋಗ್ಯತೆ.
ಅವಶ್ಯಕತೆ ಇಲ್ಲ ಅಂತೀರಾ?
ಯಾರಿಗೆ? ಅಲ್ಲ, ನನಗೆ ಅವ್ರನ್ನ ಪ್ರೂವ್ ಮಾಡೋಕೆ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಇಷ್ಟು ಹೇಳ್ತಾವನಲ್ಲ ಅಂದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಬೇಕು. ಅವ್ರಿಗೆ ಪೇಷನ್ಸ್ ಇಲ್ಲ, ನಾಲೆಜ್ ಇಲ್ಲ, ಓದಿಲ್ಲ, ಇನ್ನು ಬೇರೆ ಬರುತ್ತೆ, ಬೇಡ.
ಎಸ್, ನಾನು ಹೇಳ್ತಾ ಇರುವಂಥದ್ದೆಲ್ಲದೂ ಕೂಡ ನಿಮ್ಮ ಕಮೆಂಟ್ ಬಾಕ್ಸ್ಗಳಲ್ಲಿ ಬಂದಿರುವಂತಹ ಕ್ವಶನ್ಗಳನ್ನೇ ನಾನು ತಗೋತಾ ಇರೋದು.
ಅದು ಕಟ್ಕೊಂಡು ಕಿತ್ತೋದವರು ಅವರೆಲ್ಲ ಅಕೌಂಟ್ಸ್ ಇಲ್ಲದೆ ಇರೋರು, ಆಮೇಲೆ ಫೋಟೋ ಹಾಕೊಳ್ದೆ ಬೇಕು ಬೇಕು ಅಂತ ಆಗದೆ ಇರೋರು ಮಾಡೋದು. ಈಗ ಅವ್ರು ಬಂದು ನನ್ನ ಮನೆಗೆ ಊಟ ಹಾಕ್ತಾರಾ, ಇಲ್ಲ ಅವ್ರು ಬಂದು ನನ್ಗೆ ಕಾಸು ಕೊಡ್ತಾರಾ, ಇಲ್ಲ ಅವರಿಂದ ನಾನು ಏನಾದ್ರು ಮೇಲ್ ಹೋಗ್ತೀನಾ, ಕೆಳಗೆ ಬಿದ್ದು ಬಿಡ್ತೀನಾ, ಏನಾಗ್ಬಿಡ್ತೀನಿ? ಅಂಥವ್ರಿಂದನೇ ನಾನು ಬೆಳೆದಿರೋದು ಇವತ್ತು.
ಎಸ್, ನೀವು ಹೇಳ್ತೀರಾ ನಾನು ಆ ಬ್ರ್ಯಾಂಡ್ ಬಟ್ಟೆ ಹಾಕ್ದೆ, ಈ ಬ್ರ್ಯಾಂಡ್ ಬಟ್ಟೆ ಹಾಕ್ದೆ ಅಂತ. ಬಟ್ ಆ ಬ್ರ್ಯಾಂಡ್ ಅವರೇ ಕಮೆಂಟ್ ಮಾಡಿದಾರೆ, ಇದಕ್ಕೆ ನಮಗೆ ಸಂಬಂಧ ಇಲ್ಲ ಅನ್ನುವಂಥದ್ದು.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ನೀವು ಸ್ನಿಚ್ ಬಗ್ಗೆ ಹೇಳ್ತಾ ಇದ್ದೀರಾ, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನಾನು ಸ್ನಿಚ್ಚಲ್ಲಿ ಮೋಂಟಲ್ ಜೈನ್ ಅನ್ನೋನು ಕೆಲಸ ಮಾಡ್ತಿದ್ದ, ಅವನು ಅಲ್ಲಿ ಹೆಡ್ ಇದ್ದ. ಈಗ ಕೆಲಸ ಬಿಟ್ಬಿಟ್ಟು ಡಬ್ಬಲ್ ರೋಡಲ್ಲಿ ಅವನು ಇನ್ನೊಂದು ಬ್ರ್ಯಾಂಡ್ನ ಮಾಡ್ಕೊಂಡಿದ್ದಾನೆ. ಅವನು ನನ್ನನ್ನು ಕೇಳಿರೋದು ಅಂತ ಫುಲ್ ಹೇಳಿರೋದು. ಅವ್ರೇನ್ ಮಾಡಿದ್ದಾರೆ, ಇಷ್ಟು ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅದು ಅವಾಗಲೇ ರೀಲ್ ಓಡೋದು. ಫುಲ್ ಹಾಕಿದ್ರೆ ಎಲ್ಲಿ ರೀಲ್ ಓಡುತ್ತಿತ್ತು? ನೀವೇ ಯಾಕೆ ಈ ಕ್ವಶನ್ ಕೇಳ್ತಾ ಇದ್ರಿ? ಫುಲ್ ಹಾಕಿದ್ರೆ ನೀವು ಕೇಳ್ತಿದ್ರಾ ಮೋಟಲ್ ಜೈನ್ ಯಾರು ಅಂತ? ಅರ್ಥ ಆಗ್ತಿದ್ಯಾ? ಅವ್ರು ಕಟ್ ಮಾಡಿ ಹಾಕಿರೋ ಮೀನಿಂಗಲ್ಲಿ ಸ್ನಿಚ್ ಅವ್ರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಇದೆ. ಈಗ ಅವರು DOP ಅದೇನೋ ಹೆಸರು ಅವ್ರದ್ದು, ನನಗೆ ಫಸ್ಟು ಅದು ರೀಲ್ ಮಾಡಿದವ್ರ ಹೆಸರು, ಅವ್ರಿಗೆ ಫುಲ್ ವಿಡಿಯೋ ಕಳಿಸಿ ಅಂತ ಹೇಳಿ. ಈಗ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಅವ್ರ ಅನುಕೂಲ ತಕ್ಕನಂಗೆ ಹಾಕೊಳ್ತಾರೆ. ಆಮೇಲೆ ಆ ಥರ ಇದ್ರೇನೆ ರೀಲ್ಸ್ ಓಡೋದು. ಅರ್ಥ ಆಗ್ತಿದ್ಯಾ? ಕಾಂಟ್ರವರ್ಸಿ ಇದ್ರೇನೆ ರೀಲ್ಸ್ ಓಡೋದು. ಅದು ಫುಲ್ ಮೀನಿಂಗ್ ಇದ್ರೆ ರೀಲ್ಸ್ ಓಡಲ್ಲ. ಅದು 1 ಮಿಲಿಯನ್ ದಾಟ್ತಾ ಇರ್ಲಿಲ್ಲ, ಇವತ್ತು 8-9 ಮಿಲಿಯನ್ ಓಡಿದೆ. ಆ ಕಾರಣ ಅವ್ರು ಕಟ್ ಮಾಡಿ ತಲೆ ಉಪಯೋಗಿಸಿ ಹಂಗೆ ಹಾಕಿದ್ಕೇನೆ. ಆ ಬಕ್ರಾಗಳು ಹಂಗೆ ಕಮೆಂಟ್ ಮಾಡಿ ಅದು ಕೌಂಟ್ ಜಾಸ್ತಿ ಆಗಿ ವ್ಯೂಸ್ ಜಾಸ್ತಿ ಆಗಿರೋದು. ಆ ಮಾಡೋರ್ಗೆ ಬಕ್ರಗಳು ಅಂತ ಹೇಳ್ತೀನಿ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ತಿಳ್ಕೊಳ್ದೆ ಮಾತಾಡೋರ್ಗೆ. ಆದ್ರೆ ನಮಗೆ ಖುಷಿ ಆ ವ್ಯೂಸ್ ಅಂದ್ರೆ ಎಷ್ಟು ಕೌಂಟ್ ಆಯ್ತು, ಎಷ್ಟು ಮಿಲಿಯನ್ ಆಯ್ತು ಏ ಅಂತ. ಈಗ ಅವ್ರು DOP ಅವರು ಅವ್ರ ಹಿಸ್ಟ್ರಿಲೇ, ಅವ್ರ ಇನ್ಸ್ಟಾಗ್ರಾಮ್ ಐಡಿಲೇ, ಅದು ಒಬ್ರಿಗೆ ಹೇಳ್ತಾ ಇಲ್ಲ, ಯಾರ್ದೇ ಆಗ್ಬೋದು, ಚಾಲೆಂಜ್ ಮಾಡ್ತೀನಿ. ಮೀಡಿಯಾ ಆಗ್ಬೋದು, ಇನ್ಸ್ಟಾಗ್ರಾಮ್ ಮೀಡಿಯಾ ಆಗ್ಬೋದು, ಇಲ್ಲ ಮಾಮೂಲಿ ಮನುಷ್ಯರಾಗ್ಬೋದು, ನನ್ನ ಫೇಸ್ ಕಾಣಿಸಿದ್ರೆ ಮಿಲಿಯನ್ ಗಟ್ಟಲೆ ಓಡುತ್ತೆ. ಇದನ್ನ ಬಿಗ್ ಬಾಸ್ ವೇದಿಕೆಯಲ್ಲಿ ಸುದೀಪ್ ಸಾರೇ ಹೇಳ್ತಾರೆ, ಸತೀಶ್ ಹಿಂಗ್ ಬಂದ್ರೆ 11 ಮಿಲಿಯನ್ ಓಡುತ್ತೆ ಅಂತ. ಅದನ್ನು ಕಟ್ ಮಾಡಿ ಅವ್ರ ಅನುಕೂಲ ತಕ್ಕನಂಗೆ ಹಾಕೊಂಡಿದ್ದಾರೆ.
ಮುಂದಿನ ಲೈಫ್ ಯಾವ ರೀತಿ ಹೋಗ್ಬೇಕು ಅಂತ ಇದ್ದೀರಾ ಸರ್? ಮುಂದೆ ಲೈಫ್ ಯಾವ ರೀತಿ ನಡೀತಾ ಇದೆ, ಇವಾಗ ಹೆಂಗ್ ನಡೀತಾ ಇದೆ, ಮುಂದೆ ಯಾವ ರೀತಿ ತಗೋ ಹೋಗ್ಬೇಕು ಅಂತ?
ಮೇಡಮ್, ಅಲ್ಲಿ ಎಲ್ಲಾರ್ಗೂ ಕೇಳಿದ್ರು ಸುದೀಪ್ ಸರ್, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ ನಿಮ್ದೆಲ್ಲ ಹೆಂಗೆ ಚೇಂಜ್ ಆಯಿತು ಅಂತ. ಅಲ್ಲಿ ಒಬ್ರಿಗೊಬ್ರು ಏನೂ ಇಲ್ಲ, ಹೋದ್ರೆ ಬರೀ ಜನ ಸೆಲ್ಫಿ ಹೊಡ್ಸ್ಕೊಂತಾರೆ ಅಂತ ಅವರು ಬಾಯ್ ಬಿಡ್ಸಕ್ಕೆ ಟ್ರೈ ಮಾಡಿದ್ರು. ಏನು ಟ್ರೈ ಮಾಡಿದ್ರು ಅಂದರೆ, ಎಷ್ಟು ದುಡ್ಡು ಬಂತು, ಎಷ್ಟು ಫಂಕ್ಷನ್ ಕರೆದು ಎಷ್ಟು ದುಡ್ಡಾಯಿತು, ಆ ಥರ. ನನ್ ಬಿಟ್ಟು ಎಲ್ಲಾರ್ಗೂ ಕೇಳಿದ್ರು. ನನಗೆ ಕೇಳಿದ್ರೆ ಹೇಳ್ತಾ ಇದ್ದೆ. ಯಾಕಂದ್ರೆ ಆಚೆ ಬಂದವರಲ್ಲಿ ಹೆಸರು ಮಾಡಿ ಫಂಕ್ಷನ್ಗೆ ಹೈಯೆಸ್ಟ್ ಪೇಮೆಂಟ್ಗೆ ಹೋಗ್ತಾ ಇರೋದು ನಾನೊಬ್ಬನೇ. ಇವಾಗ ಒಂದು ಮೊಬೈಲ್ ಶೋರೂಮ್ ಓಪನಿಂಗ್ ಹೋಗ್ತಾ ಇದ್ದೀನಿ, ಐಫೋನ್ 17 ಮ್ಯಾಕ್ಸ್ ಪ್ರೋ. ಇವಾಗ ನೋಡಿ, ಡಬ್ಬಾ ಫೋನ್ ಇಟ್ಕೊಂಡಿದ್ದೀನಿ, ನೋಡ್ಬಿಡಿ, ಐಫೋನ್ 11 ಆಯ್ತಾ? ನನ್ನ ಮಗಂದದು, ನನ್ನ ಮಗ ಹೈ ಎಂಡ್ ಇಟ್ಕೊಂಡಿದ್ದಾನೆ. ಇವಾಗ ನನಗೆ ಐಫೋನ್ 17 ಮ್ಯಾಕ್ಸ್ ಪ್ರೋ ಬಂದ್ರೂ ಅದನ್ನ ನನ್ನ ಮಗನ ಕೊಟ್ಟು ನನ್ನ ಮಗನ ಫೋನೇ ಇಸ್ಕೊಳ್ಳೋದು. ಯಾಕಂದ್ರೆ ನನಗೆ ಶೋಕಿ ಇಲ್ಲ. ನನ್ನ ಮಗನಿಗೆ, ಅವ್ನು ಚಿಕ್ಕ ಹುಡುಗ, ಅವ್ನಿಗೆ ಇಷ್ಟ, ಅದಕ್ಕೆ ಅದು ಇಸ್ಕೊಂತಾನೆ. ಆ ಫೋನ್ ಕೊಟ್ಬಿಟ್ಟು 1 ಲಕ್ಷ ಕೊಟ್ಬಿಟ್ಟು ಒಂದು ಮೊಬೈಲ್ ಶೋರೂಮ್ ಓಪನಿಂಗ್ ಕರೀತಾ ಇದ್ದಾರೆ. ಅದು ನನ್ನ ಕೆಪಾಸಿಟಿ. ಆದರೆ ಬೇರೆಯವ್ರು ಬಂದವ್ರು 30,000 ಅಂತ ಎಲ್ಲ ಕಡೆನೂ ಹೇಳಿದ್ದೀನಿ. 30,000ಕ್ಕೂ ಬಿಟ್ಟಿ ಕೊಟ್ಟರು ಬೇಡ ಅಂದ್ರು. ವೈಟ್ ಫೀಲ್ಡಲ್ಲಿ ಯಾರೋ ಕರೆದ್ರು, ಕಡಿಮೆ ಕೇಳಿದ್ರು. ನಾನಿಲ್ಲ, ಇವರು ಇದಾಗಿದಾರಲ್ಲ, ಅವ್ರನ್ನ ಕರ್ಸ್ಕೊಳ್ಳಿ ಅಂದ್ರೆ ಅವ್ರು ಬಿಟ್ಟಿ ಕೊಟ್ಟರು ಬೇಡ ಸರ್, ಅವ್ರು ಬಂದರೆ ಪ್ರಚಾರ ಆಗಲ್ಲ ಅಂತ ಹೇಳಿದ್ರು. ಅಂದ್ರೆ ನಾನು ಬಂದರೆ ಮಿಲಿಯನ್ ಗಟ್ಟಲೆ ಓಡುತ್ತೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮ ದೊಡ್ಡ ದೊಡ್ಡ ಚಾನಲ್ ಅವ್ರಿಗಲ್ಲ, ಬೇರೆ ಯಾರು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿರ್ತಾರೆ ಇಷ್ಟು ವರ್ಷದಿಂದ, 5 ವರ್ಷ 10 ವರ್ಷದಿಂದ ಚಾನಲ್ ಇರುತ್ತೆ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಸುಮ್ಮನೆ ಇವನು ಹೇಳ್ತಾವನಲ್ಲ ಚೆಕ್ ಮಾಡೋಣ ಅಂತ ಅಲ್ಲಿ ನನ್ನ ಫೇಸ್ ಕಾಣಿಸಿದ್ರೆ ಸಾಕು, ಮಿಲಿಯನ್ ಗಟ್ಟಲೆ ಓಡಿರುತ್ತೆ. ಅದನ್ನು ಸುದೀಪ್ ಸರನ್ನು ಸತೀಶ್ ಅವರು ಕಲರ್ಸ್ದು ಇದಕ್ಕೆಲ್ಲ 11 ಮಿಲಿಯನ್ ಓಡಿದೆ ಅಂತ ಅಲ್ಲೇ ಬಿಗ್ ಬಾಸಲ್ಲೇ ಹೇಳಿದ್ದಾರೆ. ಅಂದರೆ ಅವರು ಅವ್ರ ರೀತಿಯಲ್ಲಿ ಮಾತಾಡಿದ್ದಾರೆ, ಆದರೆ ಫುಲ್ ನಡೆದಿರೋದೇ ಬೇರೆ ಇರುತ್ತೆ. ಅದನ್ನು ಸೆನ್ಸಾರ್ ಕಟ್ ಮಾಡಿ ಹಾಕಿರ್ತಾರೆ. ಯಾಕಂದರೆ ವಾದ ವಿವಾದ ಎಲ್ಲ ಇಷ್ಟುದ್ದ ಇರುತ್ತೆ. ಅವ್ರು ಹಾಕೋದು ಅವ್ರಿಗೆ ಬೇಕಾದಂಗೆ ಅನುಕೂಲ ತಕ್ಕನಂಗೆ ಮಾತ್ರ. ಅವರು ಹೇಳಿದ್ದಾರೆ 11 ಮಿಲಿಯನ್ಸ್ ಓಡುತ್ತೆ ನಂದು ಅಂತ. ನಾನು ಪಕ್ಕನೇ ಸೂಪರ್ ಸ್ಟಾರ್ಗಳದೆಲ್ಲ ಇದೆ, ಮಿನಿಸ್ಟ್ರದಿದೆ, CMದಿದೆ, DCMದಿದೆ, ಎಲ್ಲ ಇದೆ. ಒಂದು ಚಾನಲಲ್ಲ, ಎಲ್ಲ ಚಾನಲಲ್ಲೂ ಅಲ್ಲೆಲ್ಲ ಕೌಂಟ್ಸ್ ನೋಡಿ ಎಷ್ಟು ವ್ಯೂಸ್ ಆಗಿದೆ ಅಂತ. ಇವಾಗ ಇರೋದು ಬೆಲೆ ಕೊಡೋದು ವ್ಯೂಸ್ಗೆನೆ. ಯಾರ್ದು ಹೈಯೆಸ್ಟ್ ವ್ಯೂ ಹೋಗ್ತಾ ಇದೆ, ಯಾರ್ದು ಹೈಯೆಸ್ಟು ಶೇರ್ ಆಗ್ತಾ ಇದೆ, ಇದಾಗ್ತಾ ಇದೆ, ಅದು ಬ್ಯಾಡ್ ಕಮೆಂಟ್ ಆಗಲಿ ಗುಡ್ ಕಮೆಂಟ್ ಆಗಲಿ, ಟೋಟಲ್ ಆಗಿ ಲೆಕ್ಕ ಬರೋದು ವ್ಯೂಸ್, ಎಷ್ಟು ಜನಕ್ಕೆ ರೀಚ್ ಆಯಿತು. ಆ ಕಾರಣದಿಂದ ಎಲ್ಲೋದ್ರೂ ನನ್ನನ್ನು ಇನ್ನೂ ಕರಿತಾನೇ ಇದ್ದಾರೆ. ಆದರೆ ಇದಕ್ಕಿಂತ ಮುಂಚೆ ಇನ್ನೂ ಕರೀತಾ ಇದ್ರು, ಇವಾಗಲೂ ಕರೀತಾ ಇದ್ದಾರೆ. ಆದರೆ ಇವಾಗ ಬಂದು ವಿತ್ ಡಾಗಿಂತ ವಿತೌಟ್ ನಾನೊಬ್ಬನ್ನೇ ಕರೆಯೋದೇ ಜಾಸ್ತಿ ಆಗಿದೆ. ಯಾಕಂದರೆ ಡಾಗ್ದು ಬಂದು ಜಾಸ್ತಿ ಪೇಮೆಂಟ್ ಕೇಳ್ತಾ ಇದ್ದೀನಿ, ಅದರಿಂದ ಡಾಗ್ನ ಕಡಿಮೆ ಕೇಳ್ತಾ ಇದ್ದಾರೆ. ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಬರೀ ವಿತ್ ಡಾಗ್ ಜೊತೆನೇ ನಾನು ಹೋಗ್ತಾ ಇದ್ದಿದ್ದು.
ಎಸ್ ಸರ್, ಇದನ್ನೆಲ್ಲ ಹೋಲಿಸ್ಕೊಂಡ್ರೆ ಮಗ ಮೊನ್ನೆ ಅಷ್ಟೇ ಫೇಲ್ ಆದ್ರು ಅಂತ ಹೇಳಿ ಪಾರ್ಟಿ ಕೊಟ್ಟಿದ್ರಿ. ಸೊ ಇವಾಗ ನೋಡ್ತಾ ಹೋದ್ರೆ ಸರ್, ಒಂದಷ್ಟು ಜನ ಹೇಳ್ತಾರೆ Dog Sathish ಅವ್ರಿಗೆ ಎಲ್ಲಿಂದ ಬರುತ್ತೆ ದುಡ್ಡು ಅನ್ನುವಂಥ ಮಾತುಗಳು ಬರುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ನಾಯಿ ವ್ಯಾಪಾರ ಮಾಡ್ತೀನಿ, ನಾಯಿ ಬಿಸ್ನೆಸ್ಸಲ್ಲಿ ಫಂಕ್ಷನ್ಗೆ ಹೋದಾಗ ದುಡ್ಡು ಕೊಡ್ತಾರೆ, ಅದೆಲ್ಲ ಉಡಿಸ್ ಮಾಡ್ತೀನಿ. ನಾನು ಯಾವುದು ಸೇವಿಂಗ್ಸ್ ಇಲ್ವಲ್ಲ ಬೇರೆಯವ್ರ ಥರ. ಈಗ ತಿಂಗ್ಳಿಗೊಂದ್ಸಲಿ, 20 ದಿವಸಕ್ಕೊಂದ್ಸಲಿ ಯಾರಾದರೂ ಹುಚ್ಚು ನನ್ನ ಮಕ್ಕಳು ಒಂದು ಟೀ ಕೊಡ್ಸಲ್ಲ. ಈಗಿನ ಕಾಲದಲ್ಲಿ ವಿನ್ನರ್ ಆದ್ರೂ ಒಂದು ಟೀನೂ ಕೊಡ್ಸಲ್ಲ, ಏನೂ ಇಲ್ಲ. ನಾನು ಸೋತವ್ರಿಗೆ 350 ಜನಕ್ಕೆ ಎಣ್ಣೆ ಊಟ ಬೆಂಗಳೂರಿಗೆ ಟಾಪ್ ಪಬ್ಬಲ್ಲಿ ಅರೇಂಜ್ ಮಾಡ್ತಾ ಇದ್ದೀನಿ. ಅದು ಇವಾಗ ಯಾರು ಸೋತವ್ರಂದ್ರೆ ಒಬ್ರನ್ನ ಬಿಟ್ಟು ಇನ್ನು ಮಿಕ್ಕದವ್ರು ಎಲ್ಲರೂ ಕರೆದ್ಬಿಟ್ಟು ಒಂದು ಗ್ರ್ಯಾಂಡ್ ಪಾರ್ಟಿ, ಅದ್ರ ಜೊತೆಗೆ ಮೇನ್ ಮೇನ್ ಸೆಲೆಬ್ರಿಟೀಸು, ಇನ್ನು ಹೀರೋಯಿನ್ಸು ಅವ್ರನ್ನೆಲ್ಲ ಕರೆದ್ಬಿಟ್ಟು 350 ಜನಕ್ಕೆ ಎಣ್ಣೆ ಊಟ ಪಾರ್ಟಿ ಮಾಡ್ತಾ ಇದ್ದೀನಿ. ಅದು ಬೆಂಗಳೂರಲ್ಲೇ ಬಿಗ್ಗೆಸ್ಟ್, ಏಷ್ಯಾಗೆ ಬಿಗ್ಗೆಸ್ಟ್ ಪಬ್ಬು ಮಾತುಕತೆ ನಡೀತಾ ಇದೆ, ಅಲ್ಲಿ ಮಾಡ್ತಾ ಇದ್ದೀನಿ. ಆ ಥರ 3-3 ತಿಂಗಳು, ಒಂದು ತಿಂಗಳು, 20 ದಿವಸಕ್ಕೆ ಒಂದ್ಸಲಿ ಮಾಡ್ತೀನಿ. ಇವಾಗ ಬೇರೆಯವರು ಬಾಯಿ ಬಿಟ್ಟು ಕೇಳಿದ್ರು ಒಂದು ಟೀನು ಕೊಡ್ಸಲ್ಲ. ಅರ್ಥ ಆಗ್ತಿದ್ಯಾ? ಇವಾಗ ನಾನು ಕೊಡ್ಸಿದ್ರೆ ಅವ್ರದ್ದೇನಾರ ದುಡ್ಡು ಕಿತ್ಕೊಂಡು ಕೊಡಿಸ್ತಾ ಇದ್ದೀನ? ನಾನು ಕೊಡ್ಸಿದ್ರೆ, ನಾನು ಪಾರ್ಟಿ ಮಾಡಿದ್ರೆ ಅವ್ರಿಗೇನಾರು ಉರಿತದ? ಅವ್ರಿಗೇನಾರು ಲಾಸ್ ಆಗುತ್ತಾ? ಇಲ್ಲ ಅವ್ರ ದುಡ್ಡು ಇಸ್ಕೊಂಡು ತಲೆ ಹೊಡೆದ್ಬಿಟ್ಟು ಇನ್ನೊಬ್ರು ದುಡ್ಡು ಕಿತ್ಕೊಂಡು ನಾನು ಮಾಡ್ತಾ ಇದ್ದೀನ?
ಇಲ್ಲ.
ಮತ್ತೆ ಈ ಕೆಟ್ಟವನ್ ಹೆಂಗ್ ಬಂತದ್ರಲ್ಲಿ?
ಎಸ್ ಸರ್, ಅಂದ್ರೆ
ನನ್ನ ದುಡ್ಡು ನನ್ನ ಶೋಕಿ.
ಬಟ್ ಒಂದಷ್ಟು ಜನ ಆಡ್ಕೋತಾರಲ್ಲ ಸರ್, ಇವಾಗ ನಿಮ್ ಕಿವಿಗೂ
ಆಡ್ಕೊಳ್ಳೋರು ಅವ್ರ ಜೋಬಲ್ ಕಾಸಿಲ್ದೇ ಇರೋರು, ಉದ್ಧಾರ ಆಗದೆ ಇರೋರು, ಅವ್ರು ಇನ್ನೂ ಕೇರ್ ಆಫ್ ಫುಟ್ಪಾತಲ್ಲೇ ಇರೋರು ಆಡ್ಕೊಳ್ಳೋರು.
ಎಸ್ ಸರ್, ಜರ್ನಿ ಹೇಗೆ ಸಾಗ್ತಾ ಇದೆ ಸರ್ ಮುಂದೆ?
ನಂದು ಚೆನ್ನಾಗೇ ಇದೆ ಮೇಡಮ್. ನೋಡಿ, ಗ್ಲೋ ಗ್ಲೋಗ್ ಅವ್ರು ಸಾವಿರ ಮಾತಾಡ್ಕೊಂಡ್ರು ಹಿಂಗೆ ಇದೆ. ಇನ್ನು ಬೇರೆಯವರಾದ್ರೆ ಡಿಪ್ರೆಷನ್ಗೆ ಹೋಗೋದು, ಹುಚ್ಚುಚ್ಚಂಗೆ ಮಾತಾಡೋದು, ಆ, ಈ ಅಂತ ಆಡೋದು ಮಾಡ್ತಾರೆ. ನಂಗೆ ಅವೆಲ್ಲ ಏನೂ ಇಲ್ಲ ಮೇಡಮ್. ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಟೆಕ್ನಿಕಲ್ ನಾನು ತಲೆ ಓಡಿಸ್ಕೊಂಡು ಹೋಗ್ತಾ ಇರ್ತೀನಿ. ಈಗ ಒಂದು ಆನೆ ಹೋಗ್ತಾ ಇದೆ ಅಂದ್ರೆ ಬೀದಿ ನಾಯಿ ಬಳ್ಕೊಂಡ್ರೆ ಕೇರ್ ಮಾಡುತ್ತಾ? ಅದ್ರ ಪಾಡ್ಗದು ಹೋಗ್ತಾ ಇರುತ್ತೆ ಅಷ್ಟೇ ನಾನು.
ಎಸ್ ಸರ್, ಮಗಂದು ಸಿನಿಮಾ ಏನಾದ್ರೂ ಪ್ಲಾನ್ ನಡೀತಾ ಇದೆ?
ಈಗ ಮಗನ್ ಸಿನಿಮಾ ಮಾಡೋಕ್ಕೆ ಒಂದು ಏಜ್ ಇನ್ನೂ ಇಲ್ಲ. ಅವನು 70% ಸ್ಟೂಡೆಂಟು. ಅವನು ಫೇಲ್ ಆಗೋ ಸ್ಟೂಡೆಂಟ್ ಅಲ್ಲ, ಪಾಸ್ ಆಗ್ತಾನೇ ಇದ್ದಾನೆ. ಬರೀ 4 ಸಬ್ಜೆಕ್ಟಲ್ಲಿ ಅಟೆಂಡೆನ್ಸ್ ಶಾರ್ಟೇಜ್ ಬಂದಿದ್ದಕ್ಕೆ ನಾನು ಸಮಾಜಕ್ಕೆ ಒಂದು ಸುದ್ದಿ ತಿಳ್ಸೋಕ್ಕೋಸ್ಕರ ಫೇಲ್ ಪಾರ್ಟಿ ಅಂದರೆ ಫೇಲ್ ಆದವ್ರಿಗೆಲ್ಲ ಮಕ್ಕಳು ಸಾಯಿಸ್ತಾರೆ, ಬಡುತ್ತಾರೆ, ಆಮೇಲೆ ಅಪ್ಪ ಅಮ್ಮ ಹೊಡಿತಾರೆ ಅಂತ ಮನೆಗೆ ಬರಲ್ಲ, ಸೂಸೈಡ್ ಮಾಡ್ಕೊಳ್ತಾರೆ, ಮನೆ ಬಿಟ್ಟು ಹೋಗ್ತಾರೆ, ಆ ಥರ ಎಲ್ಲ ಅದಕ್ಕೆ ಸಮಾಜಕ್ಕೆ ಒಂದು ಸುದ್ದಿ ತಿಳ್ಸೋಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಮಾಡಿದ್ದು. ಅವ್ನು ಬರೀ ಎಲ್ಲೂ ಫೇಲೂ ಆಗಿಲ್ಲ. ಅವ್ನ ಕಾಲೇಜಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಯಾವ ಫೇಲೂ ಆಗಿಲ್ಲ ಅವನು. ಬರೀ 4 ಸಬ್ಜೆಕ್ಟ್ ಅಟೆಂಡೆನ್ಸ್ ಶಾರ್ಟೇಜ್ ಆಗಿದ್ದಕ್ಕೆ ನಾನು ಮಾಡಿದ್ದು ಸಮಾಜಕ್ಕೆ ಒಂದು ತಿಳ್ಸೋಕ್ಕೋಸ್ಕರ ಒಂದು ಫೇಲ್ ಪಾರ್ಟಿ ಅಂತ ಅದಕ್ಕೆ ಹೆಸರು ಇಟ್ಕೊಂಡು ನಾನು ಮಾಡಿದ್ದು. ಮೇಯ್ನ್ ಅವನದು ಬರ್ಡೇ ಇತ್ತು. ಆ ಬರ್ಡೇ ಪಾರ್ಟಿಗೆ ಆ್ಯಡ್ ಮಾಡಿ ಅದನ್ನು ಸುಮ್ಮನೆ, ಯಾಕಂದರೆ ಬರ್ಡೇ ಅಂದರೆ ಪ್ರಚಾರ ಆಗಲ್ಲ, ಸುದ್ದಿ ಆಗಲ್ಲ, ಏನಿಲ್ಲ. ಫೇಲ್ ಅಂದರೆ ಈಗ ಬಕ್ರಾಗಳು ನೋಡಿ ಎಲ್ಲರೂ "ಅಯ್ಯೋ ಮಗ ಅವ್ನು ಫೇಲ್ ಮಾಡಿಸ್ಬಿಟ್ಟ, ಅಯ್ಯಯ್ಯೋ ಎಂತ ಅಪ್ಪ ಎಂತ ಅಪ್ಪ" ಅಂತ ಮಾತಾಡಿದ್ರು. ಆದರೆ ಜನಗಳು ಅದನ್ನೇ ಕೇಳ್ತಾರೆ, ಕೆಟ್ಟದನ್ನೇ.